ಹೌದು, ಹತ್ತು ವರ್ಷಗಳಿಂದ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಚಿಕ್ಕಬಳ್ಳಾಪುರ ಎಪಿಎಂಸಿ ಹೂವಿನ ಮಾರುಕಟ್ಟೆಗೆ ಈಗ ತೆರೆ ಬಿದ್ದಿದೆ. ರಾಷ್ಟ್ರೀಯ ಹೆದ್ದಾರಿ ಮೆಗಾ ಡೈರಿ ಪಕ್ಕದ ತೋಟಗಾರಿಕೆ ಇಲಾಖೆ ಆವರಣದಲ್ಲಿಯೇ ಸುಮಾರು ಇಪ್ಪತ್ತು ಎಕರೆ ಜಮೀನನ್ನ ಹೂವು ಮಾರುಕಟ್ಟೆ ನಿರ್ಮಾಣಕ್ಕೆ ಮಂಜೂರು ಮಾಡಿದ್ದು ಸರ್ಕಾರದ ಕ್ಯಾಬಿನೆಟ್ನಲ್ಲೂ ಒಪ್ಪಿಗೆ ಸಿಕ್ಕಿದೆ. ಕಂದಾಯ ಇಲಾಖೆ ಆ ಜಮೀನನ್ನ ತೋಟಗಾರಿಕೆಯಿಂದ ಕೃಷಿ ಮಾರುಕಟ್ಟೆ ಹಸ್ತಾಂತರಿಸಿ ಆದೇಶ ಹೊರಡಿಸಲಾಗಿದೆ. ಈ ಕುರಿತು ಹೂವು ಬೆಳೆಗಾರರು ಮತ್ತು ವರ್ತಕರೊಂದಿಗೆ ಸಂವಾದ ಕಾರ್ಯಕ್ರಮವನ್ನ ಅದೇ ಜಾಗದಲ್ಲಿ ಹಮ್ಮಿಕೊಂಡಿದ್ರು. ಈ ವೇಳೆ ಸಚಿವ ಎಂಸಿ ಸುಧಾಕರ್ ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಸುಸಜ್ಜಿತ ಹೂವಿನ ಮಾರುಕಟ್ಟೆ ನಿರ್ಮಾಣಕ್ಕೆ ಈ ಹಿಂದೆ ಯಾವುದೋ ಬೆಟ್ಟ ಗುಡ್ಡಗಳಲ್ಲಿ ದಾರಿ ಇಲ್ಲದ ಜಾಗದಲ್ಲಿ ಏಳು ಎಕರೆ ಗುರುತಿಸಿದ್ರು. ಅದು ಮಾರುಕಟ್ಟೆಗೂ ಯೋಗ್ಯವಾಗಿರಲಿಲ್ಲ. ನಾವು ಆನಂತರ ಮೂರ್ನಾಲ್ಕು ಕಡೆ ಜಮೀನು ಹುಡುಕಾಟ ಮಾಡಿದ್ವಿ. ಆದರೆ ತೋಟಗಾರಿಕೆ ಇಲಾಖೆಯ ಆವರಣದಲ್ಲೇ ಹೆಚ್ಚುವರಿ ಜಮೀನು ಇದೆ ಅನ್ನೋದನ್ನ ತೋಟಗಾರಿಕೆ ಇಲಾಖೆ ಡಿಡಿ ಗಮನಕ್ಕೆ ತಂದಿರಲಿಲ್ಲ. ಈಗ ಅದನ್ನ ಗುರುತಿಸಿ ಅವರಿಗೆ ಆ ಜಾಗದ ಬದಲಿಗೆ ಶಿಡ್ಲಘಟ್ಟದಲ್ಲಿ ಬಿಟ್ಟುಕೊಟ್ಟು ಇಲ್ಲಿ ಇಪ್ಪತ್ತು ಎಕರೆ ಜಾಗ ಗುರುತಿಸಿ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಮಂಜೂರು ಮಾಡಿಸಲಾಗಿದೆ. ಇನ್ನೇನಿದ್ರೂ ಇಲ್ಲಿ ಮಾರುಕಟ್ಟೆ ನಿರ್ಮಾಣ ಮಾಡೋದು ಮಾತ್ರ ಬಾಕಿ ಇದೆ. ಇಲ್ಲಿ ಅದಕ್ಕಾಗಿ ರೈತರು ಮತ್ತು ವರ್ತಕರು ನಿಮ್ಮ ಅಭಿಪ್ರಾಯ ತಿಳಿಸಿ ಅಂದ್ರು.
ಎ ಪಿ ಎಂ ಸಿಗೆ ಒಂದಿನ ಭೇಟಿ ಕೊಟ್ಟು ಅಲ್ಲಿ ಎ ಪಿ ಎಂ ಸಿ ಹಿಂಭಾಗದಲ್ಲಿರ್ತಕ್ಕಂಥ ಸುಮಾರು ಮೂರುವರೆ ಎಕರೆ ಹಿಂದೆ ಖಾಲಿ ಜಾಗ ಇದೆ, ಆ ಕಡೆ ಬಡಾವಣೆ ಇದೆ, ಆ ಜಾಗನೂ ನೋಡಿ ನಂತರ ಕತ್ಲಾಗೋಯ್ತು. ಇಲ್ಲಿ ರಾತ್ರಿ ಹಿಂದೆ ಇಲ್ಲಿ ಒಂಬತ್ತು ಎಕರೆ ಜಾಗ ಕೊಟ್ಟಿದ್ರು, ಅಲ್ಲಿ ನೋಡಿದ್ರೆ ಬೆಟ್ಟದಲ್ಲಿ ಗುಡ್ಡದಲ್ಲಿತ್ತು, ಕತ್ಲಾಗಿತ್ತು. ಆದರೂ ಅಷ್ಟು ಮಾತ್ರ ಗುಡ್ಡ ಪ್ರದೇಶ ಯಾವುದು ಏನು ಅಂತಕ್ಕಂಥದ್ದು ನಮಗೂ ಅರ್ಥ ಆಗುತ್ತೆ. ಬೆಳವಣಿಗೆಯನ್ನು ಗಮನದಲ್ಲಿಟ್ಕೊಂಡು ಇದು ಸಾಕಾಗೋದಿಲ್ಲ ಅಂತ ಹೇಳಿ ಇಪ್ಪತ್ತು ಎಕರೆಯನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿ ಇವತ್ತು ಅದನ್ನು ಸರ್ಕಾರದಿಂದ ಮಂಜೂರು ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ.
ಈ ಸಂವಾದದಲ್ಲಿ ಪಾಲ್ಗೊಂಡ ರೈತರು, ವರ್ತಕರು ಅವರವರ ಅಭಿಪ್ರಾಯಗಳನ್ನ ನೀಡಿದ್ರು. ಕೆಲವರು ಎರಡೂ ಕಡೆ ಮಾರುಕಟ್ಟೆ ಇರಲಿ ಅಂದ್ರು. ಇನ್ನು ಕೆಲವರು ಒಂದೇ ಕಡೆ ಮಾರುಕಟ್ಟೆ ಇರಲಿ, ಇನ್ನು ಕೆಲವರು ತರಕಾರಿ ಮಾರುಕಟ್ಟೆ ಇಲ್ಲಿಗೆ ವರ್ಗಾಯಿಸೋಣ ಅಂದ್ರು.
ಅಭಿಪ್ರಾಯ ಸರ್, ಅಲ್ಲಿ ಇರ್ಲಿ ಮಾರ್ಕೆಟ್, ಇಲ್ಲಿ ಇರಬೇಕು ಅಂತೇಳಿ ಸರ್. ಅದನ್ನಂತೂ ಕ್ಲೋಸ್ ಮಾಡೋದು ಬೇಡ. ಅದಕ್ಕೆ ಹೋರಾಟ ನಾವು ಮಾಡ್ಕೊಂಡು ಬಂದಿದ್ದೀರಿ. ಮುಂಚೆ ಸುಧಾಕರ್ ಅವರು ಬೇರೆ ಕಡೆ ಮಾಡ್ಬೇಕು ಅಂತ ಕೂಡ ಅವತ್ತು ಹೋರಾಟ ಮಾಡಿದ್ದೀರಿ, ಈಗ್ಲೂ ಅದೇ ಹೇಳ್ತಾ ಇದ್ದೀರಿ ಸರ್ ನಮ್ಗೆ.
ಸಂವಾದದಲ್ಲಿ ಶಾಸಕ ಪ್ರದೀಪ್ ಈಶ್ವರ್, ಜಿಲ್ಲಾಧಿಕಾರಿ ರವೀಂದ್ರ, ತೋಟಗಾರಿಕೆ ಇಲಾಖೆ ಡಿಡಿ ಗಾಯತ್ರಿ, ಎಪಿಎಂಸಿ ಮಾರುಕಟ್ಟೆ ಅಧಿಕಾರಿ ಉಮಾ, ರೈತ ಸಂಘದ ಮುಖಂಡ ನಾಯನಹಳ್ಳಿ ಮುನಿಕೃಷ್ಣಪ್ಪ, ವರ್ತಕರ ಪರವಾಗಿ ಮುಸ್ಟೂರು ಶ್ರೀಧರ್, ಮುನಿರಾಜು, ಸುನಿಲ್ ಇತರರು ಭಾಗವಹಿಸಿದ್ರು. K S Narayanaswamy, E news TV, Chikkaballapur.